महपुर तर्म बेटा गेलितयाह लोकजे कर्म बेटापेरी लोकज के गेलहला गेलहपेजी मार एवर कर्म मेस महपुर गेल मारो वस्ती सर मार सीरीगरता आनाइंज अर्धमे आटवच्नता नहि हिंटरी सीरी ग्री एवरी महपुर मेहनरीरी नहि हिंटर अंब रीच पोह असल हिला हिियाी मारो बरता गिट्टी हिं गड़ता ಅಂಬಾರು ರಜಾತಿ ಯೇಸುಕ್ರೀಸ್ತು ನಮ್ಮಹ ತೆ ಕಷ್ಟ ನ ತೆರೋ ಯೇಸು ಕ್ರೀಸ್ತು ಕತ್ತ ತೊಲೆ ಜೀವ ತೊಲೆ ನೆಂಜಿ ತೆರನೋ ಎವರಿ ಮಹಾಪುರ ಮೆಹನರಿ ಇ ಸಾಧಕಿ ಸೀರಿ ಗಟ್ಟರಿ ಎವರಿ ಮಹಾಪುರುಕಿ ಕಿ ಮೀರ್ಕಆನೆ ಸಾಧ ಮಾರೋ ಮಹಾಪುರ ಪ್ರಾನಾ ಮಹಾಪುರ ತಂಟಿ ಮಾರೋ ಪಾಟಿ ಸಾಧತಿ ්‍රේ ලෝකුතකික මාරෝ වෙහෙනයි ජාපනයි යේදී සාධගටට කිනිකම. මහපරෘත්තල මාරෝ කල්හමන්ස ඕඩේ අම්බාරි්චි මහපෘතල කලාහා හිල්ෝරණ මහපරුතල සාධක මහපෘරතල කලිපිනෑ එඒ සාද. නීතිබට ඩොන්්ඩොයන් සාසකිනරී සීරිගටරී මහපුරු රාජී ඒවරවයි අනේ. මහපරු මංගෙහිියනනි නීති පාහින් ಮಹಾಪುರ ಮಂಗೇಹಿ ಅತಿ ನಾಯಿಂಪಾಯಿ ಮಾರೋ ಡೊಂಡೋಯ ಬಾಧಯ ಪ್ರಾಣತೈ ಅಹನೈ ಅತಿ ನೀತಿಲ ಬತ್ಕಿನಿ ಅಂಬಾರಾಯಿ ಈ ತಾಡೆಪುರು ಡೊಂಡೋಕಿನೈ ನಾಯಂ ತಲೆ ಬತ್ಕಿನಿ ಅಂಬಾರಿ ಈ ತಾಡೆಪೂರ್ತ ಡೊಂಡೋಪ್ರಾಣಿರಿ ಇಲಕೀ ಮಹಾಪುರು ನೀತಿ ತ ಮಹಾಪುರ ನಾಯಂಂತ ಡೊಂಡೋ ಬಾಧಾಂ ಪಾಟೀವಾ ಮಾರೋ ಸೀರಿಗಡತಯ ಅನೈ ದೇವಪುರ ರಾಜಿ ಮಾದೆಯನೇ ಇಲಕೀ ನನ್ನಆ ನಮ್ಮತಿ ಬಾಟ ಲೋಕಿಮ ದುಸುವ ಆಹಿ ಡೊಂಡೊಕಿಹಿ ಮೀಮುಹೆ ಲಗೇತ ಲಗೇತಿ ಕತ್ತಯ ಜೋಲಿ ಆತಿಯ ಅನಿಂದ ತೋಪನಟಿ ಮೀರು ಸೀರಿಗಡತರಿ ಇಂಜೆ ಹಾರೇ ರಹ ಆದು ರಹಬಾಹ ಆದು ಎನತೀಚಿಹಿ ದೇಪುರು ಮೀರು ಹಾರೆ ಕುಲಿಪೆಟ್ಟಾದರಿ ಮೀಕಿ ಹಾ ತೊಲಿಮಚ ಪ್ರವಕ್ತನ ಇಲ್ಲಿಕ್ಕಿ ಎವರು ಡೊಂಡೊಕ್ಕಿತ್ತರಿನ ಕಥ ವಂಜೀನಾ ಮಹಾಪುರ ನಮ್ಮನ ಬಾಟ ದೊಡ್ಡಪಾಟಿವಾ ಬಾಧಪಾಟುವ ದಿಕ್ಕು ಪಾಟೀ ಮಾರು ಶೀರಿಗಢತೈ ಆನಾಯ್ ಕತಾಂಜೋಲಿ ಕಥಾಂಜೋಲಿ ಮೊಮ್ಮಗತಿ ಓಪಾತಿವ ಮಾರು ಶಿರಿಗಢತೈ ಆನಾಯ್ ದೇಪುರ್ರಾಜಿ ಮಾದಿ ಆನೇ ಇಲಕಿ ಮಹಾಪುರ ನಮಿತತೆಯ ಶ್ರೀ ಶ್ರೀರಿ ಪ್ರಾಣ ಅಮೇ